ಪ್ರವಿ ಫೋನ್ ಮಾಡಿದ್ನಲ್ಲ, ಏನು ಹೇಳ್ತಾ ಇದ್ದ ಋತು? ಏ ಅದು ಇವಾಗ ನಮ್ಮ ಮನೇದು ಚೆಕ್ ಮಾಡಿಸಿದ್ರಂತೆ ಸರಿಯಾಗಿ, ಅದಕ್ಕೆ ನಾನು ಒಂದು ಸತಿ ಕಟ್ಟಿ ಬರ್ತೀನಿ ಅಳತೆ ಮಾಡೋಕ್ಕೆ, ಅಳತೆ ಮಾಡೋಕ್ಕೆ ನಾನು ಒಂದು ಸತಿ ಕಟ್ಟಿ ಬಂದರೆ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಿದ್ರು. ಖಾತೆ ನಂಬರ್ ಎಲ್ಲ ತಗೊಂಡೋಗಿ ಕಟ್ಟಿ ಬರ್ತಾರಂತೆ, ಅದಕ್ಕೆ ನೋಡೋಣ ಅಂತ ಹೇಳಿ ಹೇಳ್ತಿದ್ರು. ನಾವು ಒಂದು ಸತಿ ಕರ್ಸಿದ್ರೆ ಗೊತ್ತಾಗುತ್ತೆ, ಅವರು ಇದು ಮಾಡ್ಯವ್ರೆ ಅಂತ ಹೇಳಿ ನಾವು ಹಂಗೆ ಮಾಡಿದ್ರೆ ಸರಿ ಹೋಗಲ್ಲ, ಅದಕ್ಕೆ ನಾನು ಒಂದು ಸತಿ ಕಟ್ಟಿ ನಾನು ಒಂದು ಸತಿ ಅಳಿಸ್ತೀನಿ ಮನೆನೆಲ್ಲನ ಅಂತೇಳಿ ಹೇಳ್ತಿದ್ರು. ಅದಕ್ಕೆ ಒಂದು ಸರಿ ಆಯಿತು, ಎಲ್ಲನ ಮನೆಗೆಲ್ಲನ ಈ ಸೊತ್ತು ಎಲ್ಲ ಐತಲ್ಲ, ಅದಕ್ಕೆ ಅದನ್ನ ತಗೊಂಡೋಗಿ ಅಲ್ಲಿ ಹೋಗ್ಬಿಟ್ಟು ಅಲ್ಲೆಲ್ಲ ಚೆಕ್ ಮಾಡಿಸಿ ಮಾಡಿ ಕಟ್ ಬಂದರೆ ಬರ್ತಾರೆ ನಾಳೆ ಕಳಿಯೋಕ್ಕೆ, ಬಂದಮೇಲೆ ಏನು ಡಿಸೈಡ್ ಆಗುತ್ತೆ, ನಮ್ಮದೇ ಆ ಕಡೆ ಬರುತ್ತೆ ಅಂತೇಳಿ ಅವ್ರು ಹೇಳ್ತಿದ್ರು. ನಾವು ಒಂದು ಸತಿ ಚೆಕ್ ಮಾಡಿಸ್ಬೇಕು, ಅವ್ರು ಮಾಡ್ಸ್ಯಾರೆ ಅಂತ ಹೇಳಿ ಬಿಡಬಾರ್ದು ಅಂತ ಹೇಳ್ತಿತ್ತು. ಹ್ಞೂ ಮತ್ತೆ ಬಿಡಬಾರ್ದು, ನಾವು ಒಂದು ಸತಿನ ಅಳತೆ ಮಾಡಿಸ್ಬೇಕು, ಅದ್ಯಾಕೆ ಬಿಡಬೇಕು ಅವರಿಗೆ, ಅವಳಿಗೆ ಮಾತ್ರ ಬಿಡಬಾರ್ದು ಕಣೆ, ಒಂದಡಿ ಜಾಗ ಹತ್ತೋಗೈತಂದ್ರೆ ಬಿಡಬಾರ್ದು. ರುಕ್ಕಮ್ಮ ಎಲ್ಲಿಗೆ ಹೋಗ್ತೀಯೇ? ಏ ಎಲ್ಲೂ ಇಲ್ಲ ಕಣ ಚೋಡಮ್ಮ, ಇನ್ನೆಲ್ಲಿಗೆ ಹೋಗೋಣ, ನಾನು ಇತ್ಲಾಗ ಬಂದೆ. ಏನು ಮಾಡ್ತಿದ್ದೆ ನೀನು? ಆತೆ ಊಟ? ಹ್ಞೂ ಆತಮ್ಮ, ಉಂಡು ಇವಾಗಿನ ಈಗ ನಾನು ಇತ್ಲ ಬಂದೆ. ನಮ್ಮ ಹುಡುಗಿಗೆ ಕೊಟ್ಟಿದ್ದೆ ಅದೊಂದು ಸಣ್ಣ ಮನೆ ಕೆಂಟು, ಯಾಕೋ ಜ್ವರ ನೆಗಡಿ ಕೆಮ್ಮು, ಅಯ್ಯೋ ಬೋಲ್, ಅದಕ್ಕೆ ಬಿಸ್ಲಾಗ ಆಡಿರೆ ಆಗೋದೇ ಇಲ್ಲ, ಅಲ್ಗೂ ನಾನು ಬಿಸ್ಲಾಗ ಬಿಡೋದೇ ಇಲ್ಲಮ್ಮ. ಅದಕ್ಕೇ ಅದಕ್ಕೆ ಯಾಕೋ ಒಂದಿಟ್ಟು ದುಗುಡಾದಂಗಾಯ್ತು, ಟಾನಿಕ್ ಹಾಕಿ ಮನಗಿಸ್ದೆ, ಮನಿಕೆಂಡೈತಿ ನೋಡು. ಅವ್ರ ಹುಡುಗಿಗೆ ಸೆನಕ್ಕಿಲ್ವಂತಿ. ಹ್ಞೂ ಹೆಂಗೆ ನೋಡ್ಕೊಂತಾಳೆ ಹಂಗೇನೆ ಸೆನಕ್ಕಿಲ್ದಂಗೆ ಆಗುತ್ತೆ ನೋಡು. ಬಿಲ್ಡಪ್ ಕೊಡೋದು ನೋಡು ಸುಗುಣಕ್ಕ ಹೆಂಗೆ ಹೇಳ್ತಾಳೆ ಹುಡುಗರ ಬಗ್ಗೆ, ಗೊತ್ತಿಲ್ಲ ಹಂಗೆ ಹೇಳ್ತಾಳೆ ಯಾರಿಗೂ. ಹ್ಞೂ ಇವಳು ಬಂಡವಾಳ ಎಲ್ಲ ಬಯಲು ಮಾಡಬೇಕು ಸುಗುಣಕ್ಕ. ಏನು ತಿಂಡಿ ಮಾಡಿದ್ದೆ? ಪಲಾವ್ ಮಾಡಿದ್ನಾ, ಅವ್ರಿಗೂ ಹಾಕೊಟ್ಟೆ, ಅವರು ಬಿಸಿ ಬಿಸಿ ತಿಂದು ಮಲ್ತಕ್ಕೆ ಹೋದ್ರು. ಹ್ಞೂ ಏ ಬಿಸಿ ಬಿಸಿ ಇದು ಪಲಾವ್ ಎಲ್ಲ ತರಕಾರಿ ಹಾಕ್ತೀನ, ಬಿಸಿ ಬಿಸಿದು ಹಾಕ್ಕೊಡ್ತೀನಿ ತಿಂತಾರೆ. ಮೊಸರು ಬಜ್ಜಿ ಮಾಡಿದ್ದೆ, ಒಂದೊಂದು ತಟ್ಟೆ ತಿಂದರು ಇಬ್ಬರು, ಒಂದೊಂದು ತಟ್ಟೆ ತಿಂದು ಹೋದ್ರು. ಹ್ಞೂ ಬಿಸಿದಂದರೆ ಬಿಸಿದು ಪಲಾವು. ಹ್ಞೂ ಹೆಂಗ ನೋಡಮ್ಮ, ನೀನು ಇರೋದಕ್ಕೆ ಮಾಡಿಕ್ತೆ, ಯಾರೋ ಹುಡುಗರಿಗೆ ಮಾಡಿಕ್ತಾರೆ ಹೇಳು. ಹ್ಞೂ ಹೆಂಗ ಚೆನ್ನಾಗಿ ಇಕ್ಕು, ಏನು ತಾಯಿ ಇಲ್ಲದ ಮಕ್ಕಳು. ಏ ನಾನೇನು ಚೆನ್ನಾಗಿ ನೋಡ್ಕೊಂತೀನಮ್ಮ, ಯಾತನಾಗ್ಲೇ ನಮ್ಮ ಹುಡುಗಿ ದ್ರೋಹ ಮಾಡಿರೋನು ಅವರಿಬ್ಬರೊಳಗೂ ದ್ರೋಹ ಮಾಡಲ್ಲ ನಾನು. ಹ್ಞೂ ಹಂಗೆ ನೋಡ್ಕೊಂತೀನಿ ಕಣೆ ರುಕಮ್ಮ, ನಾನು ಯಾತ್ಕನಾಗ್ಲೇಳು ಇಲ್ಲ ಅಂಬಲ್ಲ, ಹಂಗೆ ಇದು ಮಾಡ್ತೀನಿ ಗೊತ್ತೇ ಅವ್ರಿಗೆ. ಏ ಬಿಡು ನಮ್ಮ ಹುಡುಗರಂತೆ ಅಲ್ವೇ ಅವರು ಅಂತ ಹೇಳಿ ನಾನು ಯಾತನಾಗ್ಲೇಳು ತಿಂಬದ ಅವ್ರಿಗೆ ಕಮ್ಮಿ ಮಾಡಲ್ಲ ಬಿಡು. ಹ್ಞೂ ನಮ್ಮ ಹುಡುಗಿಗೆ ಒಂದು ಪಕ್ಷ ನಾನು ಕಮ್ಮಿ ಮಾಡಿರೋನು ಅವ್ರಿಗೆ ಕಮ್ಮಿ ಮಾಡಲ್ಲ. ಹ್ಞೂ ದಿನ ಮೊಟ್ಟೆ ಬೇಸಾಕ್ತೀನಿ, ಹೆಂಗೆ ಉಂಬ್ತಾರ ಹುಡುಗರು, ಉಂಡಂಗೆಲ್ಲ ಉಂಡಂಗೆಲ್ಲ ಉಂಡ್ರಿ ಉಂಡ್ರಿ ಅಂತ ಇಕ್ತೀನಿ. ಹ್ಞೂ ಅಚ್ಚುಕಟ್ಟ ನೀರು ಒಯ್ಕೇಳ್ರಿ ಅಂತೀನಿ, ಬಟ್ಟೆ ಇಕ್ಕೇಳ್ರಿ ಅಂತೀನಿ, ಅವೇ ಒಯ್ಯಿ ಕೆಮ್ಮಲ್ಲವು, ಏನು ಮಾಡೋಣ. ಊರಂಕ್ಲಿ ಹೆಂಗೆ ಹೇಳ್ತಾಳೆ ನೋಡು ಸುಗುಣಕ್ಕ. ಹ್ಞೂ ಆ ಹುಡುಗರಿಗೆ ಉಂಬಕ್ಕೆ ಇಕ್ಕಿಲ್ಲ, ಏನು ಬಿಲ್ಡಪ್ ಕೊಡ್ತಾಳೆ ನೋಡು. ನಮ್ಮನೆ ಪಾಪ ಪುಳಿಯೋಗರೆ ತಿಂದೋಗ್ಯಾವ ಹುಡುಗರು, ಹೆಂಗೆ ಹೇಳ್ತಾಳೆ ನೋಡು, ಬರೀ ಖಾಲಿ ಬಿಲ್ಡಪ್. ನಾಗಮಂಟಿ ಬೇರೆ ಬಂತು, ಬಾ ನಾಗಮಂಟಿ. ಏನು ಸುಗುಣ ಯಾವಾಗ ಬಂದಮ್ಮ? ನಾನು ನಿನ್ನೆ ಸಾಯಂಕಾಲ ಬಂದಿದ್ದೆ ಕಣ ಆಂಟಿ. ಹ್ಞೂ ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿದ್ದೀನಮ್ಮ. ಹೆಂಗೋ ಚೆನ್ನಾಗಿದೆಯಲ್ಲ ಇವಾಗ? ಹುಡುಗರೆಲ್ಲ ಚೆನ್ನಾಗಿದ್ದಾವ?
ಹುಡುಗರು ಎಲ್ಲ ಚೆನ್ನಾಗಿದ್ದಾವೆ, ನಾನು ಚೆನ್ನಾಗಿದ್ದೀನಿ. ಇವಾಗ ಏನಿಲ್ಲ ಕಣಂಟಿ, ಚೆನ್ನಾಗಿದ್ದೀವಿ ನಾವು. ನಮ್ಮ ಮನೆಯವ್ರಿಗೆ ನಾವು ಇವಾಗ ಚೆನ್ನಾಗಿದ್ದೀವಿ, ಯಾವುದೇ ತೊಂದರೆ ಇಲ್ಲ. ಹ್ಞೂ ಹೇಳಮ್ಮ, ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಒಪ್ರೂಪಕ್ಕೆ ಬಂದ್ರಿ ತವ್ರ ಮನೆಗೆ. ಹ್ಞೂ ಒಂದು ಎರಡು ದಿನ ಇರು, ನಾನೇ ಇರು ಅಂತ ಇನ್ನೊಂದು ನಾಲ್ಕೈದು ದಿನ ಇರು ಅಂತ. ಅವರು ಬರ್ತಾರೆ, ಅರುಣಕ್ಕಗೂ ವರುಣಕ್ಕಗೂ ಫೋನ್ ಮಾಡಿದ್ದೆ, ಅವರು ಬರ್ತಾರೆ ನಾನು ನಾಳೆಗೆ ನಾಳೆಗೆ ಬರ್ತೀವಿ ಅಂದರು. ಅವರು ಬಂದರೆ ಒಂದೆರಡು ನಾಲ್ಕೈದು ದಿನ ಇದ್ದು ಹೋಗ್ತಾರೆ. ಅವ್ರು ಇನ್ನೂ ನಾಲ್ಕೈದು ದಿನನೂ ಇರ್ತಾರೋ ಹಿಂಗೋ ಹೇಳೋಕ್ಕಾಗಲ್ಲ. ಇವಾಗ ಕೆಲಸ ಕೆಲಸ ಎಲ್ಲರಿಗೂ ಇವಾಗ ಬ್ಯುಸಿ ಕೆಲಸದಲ್ಲಿ. ಹ್ಞೂ ಎಲ್ಲ ಇವಾಗ ಚೆನ್ನಾಗಿದ್ದಾರೆ ಕೆಲಸಗಳು ಮಾಡ್ಕೊಂಡು. ಇವರು ನಮ್ಮ ವರುಣಕ್ಕರು ಅಡಿಕೆ ವ್ಯಾಪಾರ ಮಾಡ್ತಾರೆ, ಅರುಣಕ್ಕರು ಅವರು ಇದು ಗೋಬಿ ಅಂಗಡಿ, ಗೋಬಿ ಗ್ರೇಸು ಆ ಅಂಗಡಿ ಇಕ್ಕಿಯವ್ರು, ಅವ್ರದ್ದು ಚೆನ್ನಾಗಾಗುತ್ತೆ, ಪರವಾಗಿಲ್ಲ. ಎಲ್ಲ ಚೆನ್ನಾಗಿ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಈಗ ಚೆನ್ನಾಗಿದ್ದಾರೆ. ಎಲ್ಲಿಗೆ ಹೋದ್ರಮ್ಮ ಹುಡುಗರು? ಏನು ನಾನು ಬಿಡು ಬಿಸಿಲು ಏನು ಹೋಗ್ತೀರಾ ಅಂತೀನಿ. ಅವು ಅವ್ರ ಅಪ್ಪನ ಜೊತೆ ಹೊಲ್ತಕ್ಕೆ ಹೋಗ್ತಾವೆ. ಹ್ಞೂ ಸಣ್ಣ ಮನೆ ಕೇಳ್ರಮ್ಮ ಅಂತೀನಿ. ಆ ಹುಡುಗಿ ಕೇಳಲ್ಲ ಕಣ. ಹ್ಞೂ ರಮ್ಮಯ್ಯನಂಗೆ ಒಂದಿಷ್ಟು ಎಲ್ಲ ಹಂಗೆ ಅಂಬತ್ತಾರಪ್ಪ, ರಮ್ಮಯ್ಯನಂಗೆ ಒಂದು ಸಣ್ಣ ಕುಕ್ಕಮಲ್ಲ ಅಂತೈತಿ. ಹ್ಞೂ ಚೆನ್ನಾಗಿ ನೋಡ್ಕೊಂತೀನಿ ಕಣ ರೊಕ್ಕಮ್ಮ ನಾನೇನು. ಹ್ಞೂ ನನ್ನ ಮಕ್ಳು ಅಂತಲೇ ತಿಳ್ಕೊಂಡೇನೆ ಹೊರ್ತುನು ನಾನು ಯಾವತ್ತೂ ನಾನು ಬೇರೆ ಯಾರೋ ಮಕ್ಕಳು ಅಂತ ತಿಳ್ಕೊಂಡಿಲ್ಲ. ನೋಡ್ಕೋಬೇಕು ಹೇಳಮ್ಮ, ನಿನಗೂ ಮುಂದೆ ಒಳ್ಳೇದಾಗುತ್ತೆ, ನಿನಗೂ ಒಂದು ಕೈಯಾಗ ಹೆಣ್ಣು ಹುಡುಗಿ ಐತೆ, ನಿನಗೂ ಮುಂದೆ ಒಳ್ಳೇದಾಗುತ್ತೆ, ನೋಡ್ಕೋಬೇಕು ಪಾಪ. ಹ್ಞೂ ನೀನು ನೋಡ್ಕೊಂಬದಲ್ಲ ಇನ್ಯಾರು ನೋಡ್ಕೊಂತಾರೆ? ನಾನು ಅದಕ್ಕೆ ಹಾಕಿದಂಗೆ ಬಿಸಿಯೋದು ಹೇಳಮ್ಮ, ತಂಗ್ಳು ದೇವಟನ ಇರ್ಲೇಳು, ಬಿಸಿ ಬಿಸಿಯೋದಿಕ್ಕೆ ಕೊಡ್ತೀನಿ ಒಳಕ್ಕರ್ದು. ಹ್ಞೂ ನಮ್ಮ ಹುಡುಗಿಗೆ ಇಕ್ಲಿಲ್ಲ ಅಂದ್ರೆ ಅವ್ರಿಗೆ ಬಿಸಿ ಬಿಸಿಯೋದು ಯಾವತ್ತನ ಆಗ್ಲೇಳು. ಬೋಂಡ ಬಜ್ಜಿ ಏನು ಮಾಡಿರೋನು ನಾನು ಬಿಸಿ ಬಿಸಿಯೋದಿಕ್ಕೆ ಕೊಡ್ತೀನಿ. ಹ್ಞೂ ಸರಿ ಅಮ್ಮ, ಆಯ್ತು ಹೇಳು. ಹ್ಞೂ ಹೆಂಗ ಚೆನ್ನಾಗಿ ನೋಡ್ಕಿ. ಏನು ಬುಲ್ಡೆ ಬಿಡ್ತಾಳೆ. ಹ್ಞೂ ಬುಲ್ಡೆಲ್ಲ ಅವಳಿ ಅಲ್ಲ, ಹುಡುಗರು ಉಂಬಕ್ಕೆ ಇಕ್ಕದು ಕಷ್ಟ. ಸುಮ್ಮನೆ ಜನಗಳ್ತಾಗ ಹೆಂಗೆ ಹೇಳ್ತಾಳೆ ಅವಳು ಬಂಡವಾಳ ಎಲ್ಲ ನಾನು ಬಯಲು ಮಾಡ್ತೀನಿ. ಹ್ಞೂ ಬಾಸಣ ಇಂತಗೂ ಹೇಳ್ತೀನಿ, ಅಯ್ಯಪ್ಪನ ತಗೋ ಹಂಗೇನೆ. ಅಯ್ಯಪ್ಪ ಇದ್ದಾಗ ಹೆಂಗೆ ನಾಟಕ ಮಾಡ್ತಾಳೆ ಹಂಗೇನೆ, ಅಯ್ಯಪ್ಪ ಇದ್ದಾಗ ಹಿಂಗೆ ನೋಡ್ಕೊಂತಾಳಮ್ಮ, ಹಂಗಿರ್ತಾಳೆ ಪಾಪ. ಹುಡುಗರು ಉಂಬಕ್ಕಾಗಲ್ಲ, ಅನ್ಬೋಸಕ್ಕಾಗಲ್ಲ, ಅವು ಏನು ಮಾಡ್ತಾಳೆ ಪಾಪ. ಹ್ಞೂ ಎರಡೂನು ಹಂಗೆ ಪಾಪ. ನಮ್ಮ ಮನೆಯ ಪಾಪ ಹೊಟ್ಟೆ ತುಂಬ ಉಂಡೋಗ್ಯಾವೆ. ಹೇಳೋದು ನೋಡು ಹೆಂಗೆ ಹೇಳ್ತಾಳೆ. ಥೂ ಇವಳು ಮಕ್ಕೊಟ್ಟು ಬೆಂಕಿ ಇಕ್ಕ ಹೆಂಗೆ ಹೇಳ್ತಾಳೆ ನೋಡು. ಸರಿಯಮ್ಮ ಹೋಗ್ತೀನಿ, ಹುಡುಗರು ಬರ್ತಾವೆ, ನಾವು ಹೊಟ್ಟೆ ಅಡುಗೆ ಪಡ್ಗೆ ಮಾಡಬೇಕು. ಯಾತನ ಮಾಡ್ಕೊಡ್ತೀನಿ. ಹ್ಞೂ ಬುರ್ಗ ಪರ್ಗ ಹುರ್ದು ಕೊಡೋದ, ಯಾತನ ವಡೆ ಮಾಡ್ಕೊಡೋದ, ಪಕಡ ಮಾಡ್ಕೊಡೋದ, ಏನಾನ ಮಾಡ್ಕೊಡ್ತೀನಿ. ಹ್ಞೂ ಸರಿ ಅಮ್ಮ ಆಯ್ತು, ಮಾಡ್ಕೊಡೋಕೆ ಹೋಗು. ತಿಂತವೆ ಮಂತಾಗಿರ್ತಾವಲ್ಲ, ಸ್ಕೂಲ್ ರಜೆ ಇರೋದ್ಕೊ ಹತ್ಕೊನು ಬಾಯಿ ಪೆಟ್ಟು ಕೊಡ್ತಿರುತ್ತೆ, ಯಾತ್ ತಿಮ್ಮನೆ ಯಾತ್ ಬಿಡೋಣ ಅನ್ನಿಸ್ತಿರುತ್ತೆ. ಹೋಗು, ಹ್ಞೂ ಮಾಡ್ಕೊಡೋಕೆ ಹೋಗಿ ತಿನ್ಲಿ. ನೋಡಿ ಏನು ಸುಳ್ಳು ಹೇಳ್ತಾಳೆ. ಯಪ್ಪ ಯಪ್ಪ ಯಪ್ಪ, ಈ ಚೌಡಮ್ಮ ಒಂದು ಸುಳ್ಳು ಹೇಳೋದು ಕಲ್ತಾವಳೆ, ಏನು ಬೇಡ ಕಣೆ. ಹ್ಞೂ ಹೇಳು, ಅದು ಯಾಕಂಗೆ ಸುಳ್ಳು ಹೇಳ್ತಾಳೋ ಏನೋ. ಅಯ್ಯೋ ಅಲ್ಲ ಹೆಂಗೆ ಹೇಳ್ತಾಳೆ ನೋಡು. ಹ್ಞೂ ಬೋಲ ಒಳ್ಳೆ ಹೇಳಲ್ಲಮ್ಮ ತಾಯಿ, ಹೇಳು. ಅಲ್ಲ ಹಿಂಗೆ ಸುಳ್ಳು ಹೇಳಿರೋ ಒಂದು ಇತಿ ಮಿತಿ ಬೇಕು. ಅಯ್ಯೋ ಯಪ್ಪ, ಹುಡುಗರ್ನ ಕಂಡ್ರೆ ಪಾಪ ಹಂಗೆ ಹೆಂಗೆ ಆಡ್ತಾಳೆ, ಹೆಂಗೆ ಸುಳ್ಳು ಹೇಳ್ತಾಳೆ ನೋಡು. ಹ್ಞೂ ಫಲ ಕೊಟ್ಟೆ ಅಂತ ಹೇಳ್ತಾಳೆ. ಇಲ್ಲ ಕಣ ರುಕ್ಕಕಯ್ಯ, ಯಾರೂ ಮಾತಾಡ್ದಿಲ್ಲಕ್ಕಿಲ್ಲ. ಏ ಬಿಡತ್ತ ಬಿಡತ್ತ ಅಂತ ಸುಮ್ಮನೆ ಆಗ್ತಾರೆ ಎಲ್ಲನ. ಪಾಪ ಮನೆ ಬಸಣೆಗೆ ಗೊತ್ತಿಲ್ಲ, ವಾಲ್ತಕ್ಕೆ ಹೋಗುತ್ತೆ ಮನೆಗೆ ಬರುತ್ತೆ ಅಣ್ಣಗೆ ಪಾಪ ಅದೇ ಗೊತ್ತಿಲ್ಲ. ಆ ಹುಡುಗರ್ನ ನೋಡ್ಕೊಂಬತ್ತಾರ, ಅವಳಿದ್ದ ಅವರಿದ್ದ ಅವಣ್ಣ ಇದ್ದಾಗ ಹೆಂಗೆ ಹೇಳ್ತಿರ್ತಾಳೆ ಅದು ಇದನ್ನು. ಹ್ಞೂ ಅವಳಿಗೆ ರಾತ್ರಿದ ಅನ್ನ ಸಾರು ಇಕ್ಕಿದ್ಲಂತೆ, ಖಾರ ಅಂದ್ರೆ ಖಾರ ಅಂತೆ, ಸಾರು ಉಂಬಕ್ಕಾಗ್ಲಿಲ್ವಂತೆ, ನನ್ನ ಖಾರನೇ ಹಾಕೋದು ಉಮ್ಮಂಗಿದ್ರು ಉಂಡ್ರೆ ಅಂದ್ಲಂತೆ. ಆ ಹುಡುಗರು ನಾಯಿಗೆ ಹಾಕಂಗು ಇಲ್ವಂತೆ ತಕೊಂಡು. ಹ್ಞೂ ಅತ್ಲ ನೋಡಿ ಇತ್ಲಾಗ ನೋಡಿ ನಾಯಿಗೆ ಹಾಕಿ ಬಂದ್ವಿ ಜಲ್ದು ಓಡೋಗಿ ನಮ್ಮ ಚಿಕ್ಕಮ್ಮಂತಾಗೆ ಹಾಕಂಗೂ ಇಲ್ಲ, ನಮಗೆ ಪಲಾವು ಮೊಸರು ಬಜ್ಜಿ ಕೊಡಲಿಲ್ಲ, ಅವಳಿಗೆ ಮಾತ್ರ ಕೊಟ್ಟಿತ್ತು ಅಂತ ಹೇಳಿ ನಮ್ಮ ಮನೆಯಾಗೆ ಪುಳಿಯೋಗರೆ ತಿಂದೋದ್ರು. ಹ್ಞೂ ಅಲ್ಲ ಏನು ನಾಟಕ ಆಡ್ತಾಳೆ ನೋಡು, ಯಾರು ತಗ ನಾನು ಹೆಂಗೆ ಹೇಳ್ತಾಳೆ, ತಾಯಿ ಇಲ್ಲದ ಮಕ್ಕಳು ನಾನು ಹಂಗೆ ನೋಡ್ಕೊಂತೀನಿ ಹಿಂಗೆ ನೋಡ್ಕೊಂತೀನಿ ಅಂತ ಹೇಳಿ ಸುಮ್ಮ ಸುಮ್ಮನೆ ಹೇಳ್ತಾಳೆ ಎಲ್ಲಾರು ತಗೊಂಡು. ಹ್ಞೂ ನೋಡಮ್ಮ ಏನು ಸುಳ್ಳು ಹೇಳ್ತಾಳೆ. ಅಲ್ಲ ಸುಳ್ಳು ಹೇಳಕ್ಕ ನಾನು ಅವಳಿಗೆ ಹೆಂಗೆ ಮನ್ಸು ಬರುತ್ತೆ? ಅಲ್ಲ ನಾನು ಹಿಂಗೆ ಸುಳ್ಳು ಹೇಳಿದ್ರೆ ಯಾರ ನನ್ನ ಏನು ಅಂದಾರು ಅಂಬೋದು ಬೇಡವಿ. ಏ ಹೇಳು, ಆ ಹುಡುಗಿನ ಹೆಂಗೆ ಸರ ಬಳೆ ಎಲ್ಲ ಹಾಕಿ ಸರ ಹಾಕಿ ಹೆಂಗೆ ನೀಟ್ ಮಾಡ್ತಾಳೆ. ಈ ಹುಡುಗಿಗೆ ಮಾತ್ರ ಒಂದಿಟ್ಟು ತಲೆ ಬಾಸಲ್ಲ, ಒಂದು ಸರ ಬಳೆ ತಂದು ಕೊಟ್ಟಿಲ್ಲ. ಹ್ಞೂ ಪಾಪ ಗೊತ್ತಮ್ಮ, ನಿನ್ನ ಯಾವನ ಸರ ಬಳೆ ಇದ್ರು ಕೂಡ ಹುಡುಗಿಗೆ. ಏ ನಾನು ಮೊನ್ನೆ ಒಂದು ಸರನೂ ಬಳೆ ಕೊಟ್ಟಿದ್ದೆ, ಅದು ಹಂಗೆ ಎತ್ತಿಕೆ ಮತ್ತು ಪಾಪ ಯಾತ್ಕನ ಎಲ್ಗಾನ ಊರಿಗೆ ಹೋದಾಗ ಹಾಕ್ಯಂತೀನಿ ಅಕ್ಕ, ಸ್ಕೂಲಾಗೆ ಫಂಕ್ಷನ್ ಇದ್ದಾಗ ಹಾಕ್ಯಂತೀನಿ ಅಂತೈತೆ ಪಾಪ. ಬೋಲ್ ಒಳ್ಳೆ ಕಣ. ಹ್ಞೂ ಏ ಏಟ ತಗ ಅಮ್ಮ ಇರ್ಬೇಕು ತಾಯಿ. ಹ್ಞೂ ನೋಡ್ಕೊಂಬಾರು ಕಂಡಾರು ಎಲ್ಲನ ಯಾರೂ ಆಗಲ್ಲ. ಹ್ಞೂ ನೋಡು ಅವಳಿಗಾಲೆ ಒಂದು ಮಗಳು ಹಾಕಿದಂಗೆನೆ ಎಂತ ಇದು. ಹ್ಞೂ ಮತ್ತೆ ನೋಡು ಎಂತಳನಾಗಲಿ ತಾಯಿ ಇರ್ಬೇಕಂಬದು ಅದಕ್ಕೆ ಮತ್ತೆ. ಇಲ್ಲಪ್ಪ ನಾನು ನೋಡ್ಕೊಂಡಲ್ಲ ಹುಡುಗರು ನಾನು ಭಾಳ ಚೆನ್ನಾಗಿ ನೋಡ್ಕೊಂಡು, ನನಗಿಂಥದ್ನೆಲ್ಲ ಮಾಡಬೇಕು ಅಂತ ಅನ್ನಿಸ್ತಾನೆ ಇರಲಿಲ್ಲ. ನಾನಂದರೆ ಜಗಳ ಆಡಿದ್ದೀನಿ ಇಲ್ಲ ಅಂತಲ್ಲ, ಆದ್ರೆ ನನಗೆ ಹಿಂಗೆ ಭೇದ ಭಾವ ಮಾಡ್ತಿರ್ಲಿಲ್ಲ. ನಾನು ಉಂಬದ್ರಾಗಾಗಲಿ ತಿಂಬದ್ರಾಗಾಗಲಿ ತಣ್ಣೆ ಉಂಬತ್ತಟ್ಟೆ ಕಿತ್ಕೊಂಬೋದು ಅಂಥವೆಲ್ಲ ನಾನು ಭೇದ ಭಾವ ಮಾಡಿಲ್ಲ. ಏನೋ ಬಿಡತ್ತತ್ತ ಚೆನ್ನಾಗಿದ್ರೆ ಸಾಕು ಅಂದ್ಕೊಂಡು ಅಂತಿದ್ದೆ, ಮಾಡಿಕ್ತಿದ್ದೆ. ಆ ಯತ್ನ ಇರೋದಲ್ಲ, ನಾನೇನಂತ ಭೇದ ಭಾವ ಮಾಡಿಲ್ಲ. ಹ್ಞೂ ನಾನು ಬಿಸಿ ಬಿಸಿದು ಹಾಕ್ಕೊಟ್ಟೆ, ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಹೇಳಿ ಏನು ಸುಳ್ಳು ಹೇಳ್ತಾಳೆ ಹಂಗೇನೆ. ಅಯ್ಯಪ್ಪ ಸುಳ್ಳು ಹೇಳಿರೋಂದಿಟ್ಟು ನಮ್ಮಂಗೆ ಹೇಳ್ಬೇಕು. ಹ್ಞೂ ದಿನ ನೀರು ಒಯ್ಕೆ ಅಂತಾಳಂತ ಹುಡುಗರಿಗೆ ಒಯ್ಯೋದೇ ಇಲ್ಲ ನೀರು. ಹ್ಞೂ ಬಟ್ಟೆ ಒಯ್ಯೋಕ್ಕಾಗಲ್ಲ ಅಂತಾಳೆ ಆ ಹುಡುಗಿನ ಅಕ್ಕಂಬ ಅಂತಾಳೆ. ಅವೇ ಒಗ್ದಾಕ್ತಾ ಪಾಪ ಕೊಳೆ ಹೋಗಲ್ಲ ಏನಿಲ್ಲ, ಅದೇ ಒಗ್ದು ಹಾಕುತ್ತೆ. ಹ್ಞೂ ಪಾಪ ಏನು ಹಂಗೆ ಹೆಂಗೆ ನಾವೇನೇನು ನೋಡಿಲ್ಲ ಅಮ್ಮಂಗೆ ಹೇಳ್ತಾಳೆ ಅವಳು, ಬೋಲ ಇದ್ರ ಅಂತಾಳು. ನಿಮ್ದು ಮನೇದು ಏನಾತ್ರು ತಮ್ಮ? ಏಳು ಬಿಡು ಒಂದು ಇಟ್ಕೊಂಡು ಬಿಡೋಕ್ಕಾಗಲ್ಲ, ನಾವು ಬಿಡಲ್ಲ ಇನ್ನೂ. ನಮ್ಮಯ್ಯಪ್ಪ ಚೆಕ್ ಮಾಡಿಸೈತಿ ಇವತ್ತು, ನಮ್ಮ ಅಯ್ಯಪ್ಪನ ಕರ್ಕೊಂಬರುತ್ತೆ ನೋಡ್ಬೇಕಾದ್ರೆ. ನಾವು ಅಳತೆ ಮಾಡಿಸಿದ್ಮೇಲೆ ಗೊತ್ತಾಗುತ್ತೆ, ಅವಳು ಹೇಳಿದ್ಲು ಅಂತ ಹೇಳಿದ್ ಮಾಡಿದ್ರೆ ಗೊತ್ತಾಗಲ್ಲ. ನಮ್ಮ ಫೋನ್ನಾಗೆ ಏನೋ ನೋಡ್ಬೋದು ಹೇಳು. ಅಯ್ಯಪ್ಪ ಅದು ಯಾವುದೋ ಆ್ಯಪ್ ತಗೊಂಡು ಎಲ್ಲ ನೋಡ್ತು, ಅದ್ರಾಗೆಲ್ಲನ ಸರಿಯಾಗಿತ್ತು ನಮ್ಮದು. ಅದಕ್ಕೇನೆ ನೋಡೋಣ ಅಂತೇಳಿ ಇನ್ನೊಂದ್ಸತಿ ಹೋಗ್ಬೇಕು, ನಾವು ಒಂದ್ಸತಿ ಅಳತೆ ಮಾಡಿಸ್ಬೇಕು ಅಂತ ಹೇಳಿ. ಅವಳ್ದು ಎತ್ತ ಹೋಗುತ್ತೆ ಏನು ಅಂತೇಳಿ ಇನ್ನೊಂದ್ಸತಿ ಅಳತೆ ಮಾಡಿಸಿದ್ರೆ ಗೊತ್ತಾಗುತ್ತೆ ನಮ್ದು ಎಲ್ಲಿಗೈತೆ ಏನು ಎತ್ತ ಅಂತ. ಅದಕ್ಕೆ ನಾವು ಸುಮ್ಮನಿದ್ದೀವಿ ಒಂದಿನ, ಇವತ್ತು ಬರಲ್ಲ ನಾಳೆ ಬರಲ್ಲ, ಒಂದೇ ಸತಿ ಸೋಮವಾರ ಬರ್ತೀವಿ ಅಂತ ಏನೋ ಹೇಳವ್ರಂತೆ. ಹ್ಞೂ ಸೋಮವಾರ ಬಂದಾಗ ಗೊತ್ತಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರು ಏನು ಬಿಲ್ಡಪ್ ಕೊಡ್ತಾಳೆ ಎಲ್ಲರ ಮುಂದೆ, ಕಂಡು ಇಲ್ದವ್ರ ಮುಂದೆ ಏನೋ ನಂಗೆ ನೋಡ್ಕೊಂತೀನಿ ಹಿಂಗೆ ನೋಡ್ಕೊಂತೀನಿ, ಅವ್ರಿಗೆ ಬಿಸಿ ಬಿಸಿ ದಿಕ್ತೀನಿ ಉಂಬಕ್ಕೆ ಅಂತ ಹೇಳ್ತಾಳೆ. ಪಾಪ ನಮ್ಮ ಮನೆಗೆ ಹೊಟ್ಟೆ ತುಂಬ ಪುಳಿಯೋಗರೆ ತಿಂದೋದು. ಹ್ಞೂ ಹೊಲ್ತಕ್ಕೆ ಹೋದ್ರು ಆ ಹುಡುಗ ಪಾಪ ರಾತ್ರಿ ದಿಕ್ಕಿದ್ಲಂತೆ, ಅನ್ನ ಸಾರು ಉಂಬಕ್ಕಾಗಲ್ಲ ಅಂತ ಪಾಪ ಹೊಟ್ಟೆ ತುಂಬ ಉಂಡೋತು. ಹ್ಞೂ ಏನು ಸುಳ್ಳು ಹೇಳ್ತಾಳೆ ನೋಡಿ. ಈ ಸುಳ್ಳು ಹೇಳಕ್ಕೂ ಒಂದಿಟ್ಟು ನಂಬಂಗೆ ಹೇಳ್ಬೇಕು ಯಾರಿಗಾನ ಸುಳ್ಳು ಹೇಳಿದ್ರೆ. ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ಏನೇ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.